Hello guys, welcome to the new video. So ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಗಾಯ್ಸ್, ಭಾಳ ದಿನಗಳ ನಂತರ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಸುಮಾರು ಒಂದು 2 ತಿಂಗಳು ಆಯ್ತು ಅನಿಸುತ್ತೆ. ಇವಾಗ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ. ಸೊ ಇಷ್ಟು ದಿನ ಭಾಳ ದಿನ ಗ್ಯಾಪ್ ತೊಗೊಂಡಿದ್ದೀನಿ. ಸೊ ಏನಕ್ಕಂದರೆ ಎಲ್ರಿಗೂ ಆಲ್ಮೋಸ್ಟ್ ಆಲ್ ಗೊತ್ತಿರ್ಬೋದು, ನಂದೊಂದು ಡ್ರೀಮ್ ಇತ್ತು, ಕನಸು. ಬೈಕ್ ಏನಾದರೂ ಮಾಡಿ ಈ ವರ್ಷನೇ ತಗೊಳ್ಳೇಬೇಕಂತ ಇತ್ತು. ಅದಕ್ಕೋಸ್ಕರ ಒಂದು 2 ತಿಂಗಳು ಸ್ಟ್ರಗಲ್ ಪಟ್ಟೆ. ಫೈನಲಿ ನಾಳೆ ನನ್ನ ಕನಸಿನ ರಾಣಿ, ಕನಸಿನ ರಾಣಿ ಅಂತಲೇ ಹೇಳ್ಬೋದು, ಆ ಬೈಕ್ ಬರ್ತಾ ಇದೆ. ನಾಳೆ 25ಕ್ಕೆ ಡೆಲಿವರಿ ಇದೆ. ಸೊ ಇವತ್ತು 24. ಇಷ್ಟು ದಿನ ಗ್ಯಾಪ್ ತೊಗೊಂಡಿದ್ದೀನಿ. ಸೊ ಅದಕ್ಕೋಸ್ಕರನೇ 2 ತಿಂಗಳಲ್ಲೇ ಒಂದು 50,000 ದುಡಿದೆ. ಆ 2 ತಿಂಗಳೂ ಆಗಿಲ್ಲ, 4-5 ವಾರ ಕರೆಕ್ಟ್ ವಾರಕ್ಕೆ 10,000 ಉಳಿಸಿದ್ದೀನಿ. ಸೊ ಅಂಥ ಕೆಲಸ ನಾನು ಏನಪ್ಪ ಮಾಡಿದ್ದಂದರೆ ಡೆಲಿವರಿ ಬಾಯ್. ಸೊ ಯಾವುದಂದರೆ ಜೆಪ್ಟೋ ಡೆಲಿವರಿ ಹೊಡಿತಾ ಇದ್ದೆ. ಸೊ ಅದರಲ್ಲೇ ವಾರಕ್ಕೆ 13,000, 14,000 ಮಾಡ್ತಿದ್ವಿ. ಖರ್ಚು ಗಿರ್ಚೆಲ್ಲ ತೆಗೆದು ವಾರಕ್ಕೆ 10,000 ಹಿಂಗೋ ಮಾಡಿ ಉಳಿಸ್ತಿದ್ದೆ. ಸೊ ಒಂದು 5-6 ವಾರ, 6 ವಾರ ಮಾಡಿದೆ. ಸೊ 6-7 ವಾರ ಮಾಡಿದೆ ಅನಿಸುತ್ತೆ. ಸೊ ಒಂದು 50,000 ಡೌನ್ ಪೇಮೆಂಟ್ ಕಟ್ಟಿದ್ದೀನಿ. ಸೊ ಇವಾಗ ಖರ್ಚಿಗೆಲ್ಲ ತೆಗೆದು ಇವಾಗ ನನ್ನ ಹತ್ರ ಒಂದು 10,000 ಇದ್ದಾವೆ. EMIಲೇ ತೊಗೊಂಡಿರೋದು. ಸೊ ಬೈಕ್ ಟೋಟಲ್ ಆಗಿ ನನಗೆ ಬಿದ್ದಿದ್ದು 2.20. ಸೊ ಮತ್ತೆ ನಾಳೆ ವ್ಲಾಗಲ್ಲಿ ನೋಡಿ, ಸೊ ಡೆಲಿವರಿ ಯಾವ ಥರ ತೊಗೊತೀನಿ ಅಂತ. ಸೊ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಅಷ್ಟೇ. ಸೊ ಮತ್ತೆ ಕಮ್ಬ್ಯಾಕ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಮೋಟೋ ವ್ಲಾಗ್ಸು ಸ್ಟಾರ್ಟ್ ಮಾಡ್ತೀನಿ, ಮತ್ತು ಸಾಂಗ್ಗಳನ್ನು ಹಾಡ್ತೀನಿ. ಇನ್ನೂ ಭಾಳ ಕಂಟೆಂಟ್ ಇದ್ದಾವೆ. ಸೊ 2026ರಲ್ಲಿ ನಮ್ಮ ಕೈಯಲ್ಲಿ ಏನೇನಾಗುತ್ತೋ ಸೊ ಎಲ್ಲನೂ ಮಾಡಿ ಮುಗಿಸ್ಬಿಡೋಣ. ಸೊ ನೆಕ್ಸ್ಟ್ ಒಂದೇ ವರ್ಷ ಯೂಟ್ಯೂಬಲ್ಲಿ ಸ್ಟ್ರಗಲ್ ಪಡೋದು. ಸೊ ಆಮೇಲೆ ಏನಾದರೂ ಮಂತ್ಲಿ ವರ್ಕ್ ಏನಾದರೂ ನೋಡ್ಕೊಂಬಿಡ್ತೀನಿ. ಸೊ ಜಾಸ್ತಿ ಟೈಮ್ ಎಷ್ಟು ಇವಾಗ 22ರಿಂದ ನಾನು ಯೂಟ್ಯೂಬಲ್ಲೇ, ಅಂದರೆ ನಂದು ಮಿಸ್ಟೇಕ್ ಇದೆ ಬಿಡಿ, ಯೂಟ್ಯೂಬಲ್ಲಿ ನಾನು ಜಾಸ್ತಿ ಟೈಮು ಕೊಟ್ಟಿಲ್ಲ. ಯಾಕಂದರೆ ನಾನು ಅಷ್ಟೊಂದು ಪ್ರಾಪರಾಗಿ ಕೆಲಸನೂ ಮಾಡಿಲ್ಲ. 100% ಕೊಟ್ಟು ಕೆಲಸ ಮಾಡಿದ್ರೆ ಅದೇನು ರಿಸಲ್ಟ್ ಅಂತ ಗೊತ್ತಾಗತ್ತೆ. ಸೊ ನಾನು ಇವತ್ತು ಬ್ಲಾಗ್ ಮಾಡೋದನ್ನ ನಾಳೆ ನಾಡ್ದು ಅದನ್ನು ಎಡಿಟ್ ಮಾಡೋಕ್ಕೆ ಟೈಮ್ ಆಗಿಬಿಡುತ್ತೆ. ಸೊ ಹಂಗೆ ಮಾಡೋದು ಬೇಡ. ಇವಾಗ 2026ರಲ್ಲಿ ಕಂಪ್ಲೀಟ್ ಯೂಟ್ಯೂಬನ್ನೇ ಫೋಕಸ್ ಮಾಡ್ತೀನಿ. ಸೊ ಬೈಕ್ EMIನೂ ಕಟ್ಕೊಂಡು ಹೋಗಬೇಕು. ಸೊ ಇನ್ನೂ ತುಂಬ ಕಷ್ಟಪಡಬೇಕು. ಕಷ್ಟಪಟ್ಟಿಲ್ಲ ಅಂದರೆ ಏನೂ ಫಲ ಸಿಗಲ್ಲ ಅಂತ ನನಗೆ ಡೆಲಿವರಿ ಹೊಡೆದಾಗಲೇ ಗೊತ್ತಾಗಿದ್ದು. ಡೆಲಿವರಿ ಯಾವ ಥರ ಹೊಡ್ತಿದ್ವಿ ಅಂದರೆ ಬೆಳಗ್ಗೆ 6 ಇಲ್ಲ 7ಕ್ಕೆ ಹೋಗ್ತಿದ್ವಿ, ನೈಟ್ 12, 2 ಫಿಕ್ಸ್. ಅಂದ್ರೇ ನಾವು ಡೈಲಿ ಒಂದು 2,000 ಅಷ್ಟೇ, 2,000, 2,500 ಮಾಡ್ಕೊಂಡು ಹೋಗ್ತಿದ್ವಿ. ಮತ್ತು ಈ ಶನಿವಾರ, ರವಿವಾರ, ಸೋಮವಾರ ಈ 3 ದಿನ ಮಾತ್ರ ಸ್ವಲ್ಪ ಜಾಸ್ತಿ ಅರ್ನಿಂಗ್ಸ್ ಆಗ್ತಿತ್ತು, 2,500, 3,000 ಆ ಥರ.
ಸೊ ಅಷ್ಟೆಲ್ಲ ಮಾಡಿ ಏನೋ ಮಾಡಿ ಬೈಕ್ ಹೋಗಿ ಬುಕ್ ಮಾಡಿ ಬಂದೆ ಅಷ್ಟೇ. ಬುಕ್ ಮಾಡಿ ಬಂದಿದ್ದೀನಿ. ಆಮೇಲೆ ಏನಾಯಿತು, ಒಂದು 2-3 ದಿನಕ್ಕೆ ಸುಮ್ಮನೆ ಬೈಕ್ ಏನಾಗಪ್ಪ, ಈ ವರ್ಷ ಫುಲ್ ಯೂಟ್ಯೂಬನ್ನೇ ಫೋಕಸ್ ಮಾಡೋಣ ಅಂತ ಅನ್ನಿಸ್ತು. ಸೊ ಅದಕ್ಕೆ ಬೈಕ್ನ ಕ್ಯಾನ್ಸಲ್ ಮಾಡೋಣ ಅಂತಂದರು. ನೋಡಿ, ನಾನೆಲ್ಲ ನನ್ನ ಹೆಸರಲ್ಲಿ ಬೈಕ್ ರಿಜಿಸ್ಟರ್ ಆಗಿಬಿಟ್ಟಿದೆ, ಕ್ಯಾನ್ಸಲ್ ಮಾಡಿ ಅಂದರೆ ಎಲ್ಲಿಂದ ಆಗುತ್ತೆ? ಸೊ ಅದಕ್ಕೋಸ್ಕರ ಕ್ಯಾನ್ಸಲ್ ಮಾಡಿಲ್ಲ. ಸೊ ತಗೊಳ್ತಾ ಇದ್ದೀನಿ. ಇವತ್ತಿನ್ನೂ ಎಲ್ಲಾದರೂ ಹೋಗಬೇಕು, ಬಟ್ಟೆ ಗಿಟ್ಟೆ ಎಲ್ಲ ತೊಗೊಂಡು ನಾಳೆ ಬೈಕ್ ಡೆಲಿವರಿ ತೊಗೋಬೇಕು. ಮೊದಲೆಲ್ಲ ತುಂಬ ಜನ ಮಾತಾಡಿಸ್ತಿದ್ರು, ಹಾಂ ಹಾಂ ಸಾಂಗ್ ಎಲ್ಲ ಚೆನ್ನಾಗಿ ಮಾಡ್ತೀಯಾ ಮಾಡ್ತಿರು ಅಂತ. ಸೊ ಇವಾಗ ಬಿಟ್ಬಿಟ್ಟಿದ್ದೀನಿ, ತುಂಬ ಜನ ಮರ್ತಿದ್ದಾರೆ ಅನಿಸುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಮತ್ತೆ ಕಮ್ಬ್ಯಾಕ್ ಮಾಡಬೇಕು. ಸೊ ನೋಡೋಣ. ಸೊ ಇವತ್ತಿಗೆ ಇಷ್ಟು. ಸೊ ನಾಳೆ ಮತ್ತೆ ಸಿಗೋಣ ಬೈಕ್ ಡೆಲಿವರಿ ಜೊತೆ. ಸೊ ಇವತ್ತಿಗೆ ಅಷ್ಟು ಸಾಕು. ಸೊ ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ನಾಳೆ ವಿಡಿಯೋದಲ್ಲಿ ಬೈಕ್ ಡೆಲಿವರಿ ಜೊತೆ. ಧನ್ಯವಾದಗಳು.